ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ ಇದರ ಟೀಮ್ ನಂಬರ್ ಒಟ್ಟಿಗೆ ಟೀಮ್ ಒಟ್ಟಿಗೆ ಇದ್ದೇವೆ ನಾವು. ಸ್ಟಾಲ್ ನಂಬರ್ 3ರಲ್ಲಿದ್ದೇವೆ.
3.
ಸರ್, ಇದು ನಿಮ್ಮ ಒಂದು ಸೇವೆ, ಅನ್ನದಾನ ಸೇವೆ ಎಷ್ಟು ವರ್ಷದಿಂದ ಕೊಡ್ತಿದ್ದೀರಿ ಸರ್, ಮತ್ತು ನಿಮ್ಮ ಪರಿಚಯ?
ಮೊದಲಿಗೆ ಓಂ ಶ್ರೀ ಮಂಜುನಾಥ ನಮಃ. ಮೊದಲಿಗೆ ನಮ್ಮ ಪೂಜ್ಯ ಕಾವಂದವರಿಗೆ ನಮಸ್ಕರಿಸ್ಕೊತಾ, ಹಾಗೆ ಅಮ್ಮನವ್ರಿಗೂ ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೃತ್ಪೂರ್ವಕವಾದ ಒಂದು ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಒಂದು ಸೇನಾ ನಾವು ಸ್ಟಾರ್ಟ್ ಮಾಡಿ ಸುಮಾರು 15 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. 15 ವರ್ಷಗಳಿಂದ ಇದು 15ನೇ ವರ್ಷ ನಾವು ಶುರು ಮಾಡ್ತಾ ಇದ್ದೀವಿ.
ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಟೋಟಲ್ಲು ಇದು ಮೂರು ಸದಸ್ಯರಿಂದ ಶುರುವಾದಂತಹ ಈ ಒಂದು ಟೀಮ್ ಇವತ್ತು ಟೋಟಲ್ ಒಂದು 350-400 ಜನ ಸದಸ್ಯರಿದ್ದಾರೆ ಟೋಟಲ್.
ಓಕೆ, ಎಷ್ಟೆಲ್ಲ ಐಟಮ್ ಮಾಡ್ತಿದ್ರಿ ಇಲ್ಲಿ?
ಈಗ ಇವತ್ತು ಮಾತ್ರ 2 ಐಟಮ್, ಮುದ್ದೆ ಕಾಳು ಸಾರು, ಮುದ್ದೆ ಮತ್ತೆ ಕಾಳು ಸಾರು, ಅದ್ರ ಜೊತೆಗೆ ಸ್ವೀಟು ಪಾಯಸ ಮಾಡ್ತಾ ಇದ್ವಿ.
ಕಾಲು ಸರ್ ಮಾಡ್ತಿದ್ದೀರಿ. ಪ್ರತಿ ವರ್ಷ ಏನು ಮಾಡ್ತಿದ್ದೀರಿ? ಪ್ರತಿ ವರ್ಷ
ಫಸ್ಟು ಸ್ಟಾರ್ಟಿಂಗು ಇದೆಲ್ಲ ಮಾಡಿದ್ವಿ, ಪಲಾವು ಮತ್ತು ಪಲಾವ್ ಜೊತೆ ಲಾಡು ಮತ್ತು ಕೇಸರಿ ಬಾತು, ಆಮೇಲೆ ಮೈಸೂರು ಪಾಕು, ಆ ಥರ ಎಲ್ಲ ಮಾಡ್ತಾಯಿದ್ವಿ. ದಿನೇ ದಿನೇ ಅವರು ನಮ್ಮ ಟೀಮು ಅವರು ಇದೆಲ್ಲ ಡಿಸ್ಕಸ್ ಮಾಡಿ, ಮತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಮೇಲ್ವಿಚಾರಕರು ಇರ್ತಾರೆ, ಅವ್ರ ಹತ್ರ ಮಾಹಿತಿ ತೊಗೊಂಡು ಅವರು ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡೋ ಸಲುವಾಗಿ ಈಗ 3 ವರ್ಷಗಳಿಂದ ಸತತವಾಗಿ ಒಂದು ಮುದ್ದೆ ಕಾಳು ಸಾರು ಮಾತ್ರ ಮಾಡ್ತಾಯಿದ್ವಿ.
ಮಾಡ್ತಿದ್ದೀರಿ.
ಮುದ್ದೆ ಕಾಳು ಸಾರು ಜೊತೆಗೆ ಸ್ವೀಟು ಪಾಯಸ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್ವಿಸ್ ಕೊಡ್ತಿದ್ದೀರಿ ನೀವು?
ಸಂಜೆ 5 ಗಂಟೆಯಿಂದ ರಾತ್ರಿ 2 ಗಂಟೆವರೆಗೂ ಇರುತ್ತೆ. ಮಧ್ಯರಾತ್ರಿ 2 ಗಂಟೆವರೆಗೂ ಸತತವಾಗಿ ಕಂಟಿನ್ಯೂಸ್ ಆಗಿರುತ್ತೆ.
ಓಕೆ, ಈಗ ಏನೆಲ್ಲ ಐಟಮ್ ಮಾಡಿದ್ದೀರಿ ಮತ್ತು ನಿಮ್ಮ ಏನು ಟೀಮ್ನವರ ಪರಿಚಯ ಮಾಡಿಕೊಳ್ಳಿ.
ಬನ್ನಿ ಸರ್, ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಇವತ್ತು ವಿಶೇಷವಾಗಿ ಈ ಸರಿ ಅರ್ಧನಾರೀಶ್ವರ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನ ಅಲ್ಲಿಂದನೇ ಎಲ್ಲ ತೊಗೊಂಬಂದು, ನಮ್ಮ ಹೊಸಕೋಟೆಯಿಂದನೇ ಎಲ್ಲ ತೊಗೊಂಬಂದು ಡೆಕೋರೇಟ್ ಮಾಡಿ ಇದನ್ನ ನಮ್ಮ ಪೂಜ್ಯರ ಕಡೆಯಿಂದನೇ ಉದ್ಘಾಟನೆ ಮಾಡಿಸಿದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಕಾಣ್ತಾ ಇದ್ದಾರೆ. ಈ ಟೀ ಶರ್ಟ್ಸ್ ಹಾಕೊಂಡಿರೋರು ಮಾತ್ರ ಇದ್ದಾರೆ, ಮತ್ತೆ ಕೆಲವರೆಲ್ಲ ಹೊರಗಡೆನೂ ಹೋಗಿದ್ದಾರೆ. ಹಾಗಾಗಿ ನಮ್ಮ ಇನ್ನೊಬ್ಬ ಸದಸ್ಯರು ಸೋಮಶೇಖರ್ ಅಂತ ಅವರು ಸಹ ಇಲ್ಲೇ ಇದ್ದಾರೆ. ಇವರು ಸಹ 15 ವರ್ಷಗಳಿಂದ ಸತತವಾಗಿ ಈ ಒಂದು ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಮುದ್ದೆ ತೊಳ್ಸೋ ಅಂಥವ್ರು, ಮುದ್ದೆ ತೊಳ್ಸೋಕ್ಕೆ ಇದು ವ್ಯವಸ್ಥೆಯನ್ನು ಟೇಬಲ್ ಎಲ್ಲ ಮಾಡ್ಕೊಂಡಿದ್ದೀವಿ. ಈಗ ಇನ್ನು 3 ಗಂಟೆಯಿಂದ ಎಲ್ಲ ಮುದ್ದೆಗಳನ್ನು ತೊಳ್ಸೋಕ್ಕೂ ಸಹ ಶುರು ಮಾಡ್ತೀವಿ. ಇವರೆಲ್ಲನೂ ನಮ್ಮ ಟೀಮ್ ಮೆಂಬರ್ಸು. ಹೊಸಕೋಟೆಯಲ್ಲಿ ಸತತವಾಗಿ ಸಹ ಸೇವೆಯನ್ನು ಸಲ್ಲಿಸ್ತಾ ಇಲ್ಲಿಗೂ ಬಂದು ಸೇವೆಯನ್ನ ಮಾಡ್ತಾರೆ.
ಹಾಂ ಸರಿ.
ನೈಟು 2 ಗಂಟೆ 3 ಗಂಟೆವರೆಗೂ ಸಹ ಎಲ್ಲ ಇಲ್ಲೇ ಇರ್ತಾರೆ ಇವರು. ಇಲ್ಲದೆ ಎಲ್ಲ ನೀಟಾಗಿ ಬಿದ್ದಂಥ ಪಾತ್ರೆಗಳನ್ನೆಲ್ಲ ಪ್ರತಿಯೊಂದು ಪಾತ್ರೆಗಳ ಸಹ ಸ್ವಚ್ಛವಾಗಿ ನೀಟಾಗಿ ಸಹ ಎಲ್ಲ ಪ್ರತಿಯೊಂದು ಪಾತ್ರೆಗಳನ್ನ ಕ್ಲೀನ್ ಮಾಡ್ತೇವೆ.
ಈಗ ಎಂಡ್ ಮಲ್ಪ ಎಂಡು ಮಲ್ಪನಾಗ.
ಅದರಲ್ಲಿ ನಾವು ನಮ್ದು ವಿಶೇಷ ಏನಂತಂದ್ರೆ ನಾವು ಬೇರೆಯವ್ರಿಗೆ ದುಡ್ಡು ಕೊಟ್ಟು ತಗೊಂಬಂದು ಮಾಡಿಸೋದಿಲ್ಲ, ಸ್ವತಃವಾಗಿ ನಾವೇ ನೋಡಿ ನಮ್ಮ ಟೀಮ್ ಮೆಂಬರ್ಸ್ ಏನೇ ಎಲ್ಲನೂ ನಾವೇ ಕ್ಲೀನ್ ಸಹ ಮಾಡಿಕೊಂಡು ನಮ್ಮ ಟೀಮಿನ ಸದಸ್ಯರು. ಇದು ನಮ್ಮ ಅಡುಗೆ ಸಿದ್ಧತೆ ಸರ್. ಎಲ್ಲ ಏನೇನೋ ಸಾಮಗ್ರಿಗಳೆಲ್ಲ ಇದಾವೆ, ಇವೆಲ್ಲ ಸಾಮಗ್ರಿಗಳು, ಇವೆಲ್ಲ ಪಾತ್ರೆಗಳು. ಇದು ರೈಸ್ ಇದೆ, ವೈಟ್ ರೈಸು. ಇದು ಪಾಯಸ ಸರ್. ಇದು ದೊಡ್ಡ ಪಾತ್ರೆ ಪಾಯಸ.
ಹಾಂ ಅದ.
ಹಾಗೆ ಇದು ಕಾಳು ಸಾರು, ಇದು ಕಾಳು ಸಾರು ನೋಡಿ ಎಷ್ಟು ದೊಡ್ಡ ಪಾತ್ರೆ ಇದೆ ಅಂತ ನೀವೇ ನೋಡ್ಬೋದು. ಸುಮಾರು ಒಂದು ಪಾತ್ರೆಯಲ್ಲಿ ಮಿನಿಮಮ್ 8,000 ರಿಂದ 10,000 ಜನ ಊಟ ಮಾಡ್ಬೋದು. ಮಿನಿಮಮ್ 8,000 ಜನ ಅಂತೂ ಊಟ ಮಾಡ್ಬೋದು. ಈ ಥರ ಪಾತ್ರೆಗಳು 1, 2, 3. ಲಾಸ್ಟ್ ಇಯರ್ ಎಲ್ಲ ಒಂದು 4,004 ಪಾತ್ರೆಗಳನ್ನು ಮಾಡ್ತಾ ಇದ್ವಿ. ವೀಕ್ ಡೇಸ್ ಇರೋದ್ರಿಂದ ಕೆಲವು ಜನ ಕಡಿಮೆ ಆಗ್ತಾರೆ. ವೀಕೆಂಡ್ ಆಗಿದ್ರೆ ಜನಸಂಖ್ಯೆ ಜಾಸ್ತಿ, ಕ್ರೌಡ್ ಇರೋದು. ಇದು ವೀಕ್ ಡೇಸ್ ಇರೋದ್ರಿಂದ, ಸ್ಕೂಲ್ಗಳೆಲ್ಲ ಇರೋದ್ರಿಂದ ಸ್ವಲ್ಪ ಜನ ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಈಗ 3 ಪಾತ್ರೆಗಳನ್ನ ರೆಡಿ ಮಾಡಿದ್ದೇವೆ. ಇವರು ನಮ್ಮ ಪ್ರತಿ ವರ್ಷನೂ ಸಹ ನಮ್ಮ ಭಟ್ರುಗಳು ಜೊತೆಯಲ್ಲೇ ಬರ್ತಾರೆ, ಅಲ್ಲಿಂದ ಹೊಸಕೋಟೆಯಿಂದನೇ ಬರ್ತಾರೆ. ಅವರೇ ಬಂದು ಇಲ್ಲೇ ನೈಟ್ ಅಂಡ್ ಡೇ ಇಲ್ಲೇ ಇದ್ದು ಇದನ್ನೆಲ್ಲ ಸಹಾಯ ಮಾಡಿ ಬಹಳ ರುಚಿ ರುಚಿಯಾಗಿ ಸ್ವಚ್ಛತೆಯಿಂದ ಮಾಡ್ಕೊಡ್ತಾರೆ. ಅವ್ರಿಗೂ ಸಹ ಮಂಜುನಾಥ ಸ್ವಾಮಿ ಕಡೆಯಿಂದ ದೇವರು ಇವರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಪ್ರತಿಯೊಬ್ಬರು ಕೇಳ್ಕೊತ ಇದ್ದೀವಿ. ಆನಂದ್ ಅಣ್ಣಾರು ಅಂತ ಇವರಿಂದ ಫಸ್ಟ್ ಸ್ಟಾರ್ಟಿಂಗ್ 3 ಜನ ಏನು ಶುರುವಾಯ್ತು ಅಂತ ಹೇಳಿದ್ರೆ ಅದರಲ್ಲಿ ಇವರು ಒಬ್ರು.
ನಾಥಾಯ ನಮಃ. ಪರಮಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮಸ್ಕರಿಸುತ್ತಾ, ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ ನಮ್ಮ ತಂಡದ ಹೆಸರು. ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ಮದು. ನಾವು 13 ವರ್ಷದಿಂದ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ನಾವು 13 ವರ್ಷದಿಂದ ಸತತವಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ವರ್ಷ ವರ್ಷವೂ ಜನನೂ ಜಾಸ್ತಿ ಆಗ್ತಾ ಇದ್ದಾರೆ, ನಮ್ಮಲ್ಲೂ ಸದಸ್ಯರು ಜಾಸ್ತಿ ಆಗ್ತಾ ಇದ್ದಾರೆ. ಶ್ರೀ ಸ್ವಾಮಿಯ ಕೃಪೆಯಿಂದ ಎಲ್ಲನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿನ ವ್ಯವಸ್ಥೆಗೂ ತುಂಬ ಅವ್ರು ಸಹಕಾರ ಕೊಡ್ತಿದ್ದಾರೆ. ನಮ್ಮ ಮಂಡಳಿ ಕಡೆಯಿಂದನೂ ತುಂಬ ಒಳ್ಳೆಯ ಸಹಕಾರ ಕೊಡ್ತಿದ್ದಾರೆ. ನಮಗೆ ಏನು ವ್ಯವಸ್ಥೆ ಬೇಕಾದರೂ ಅವ್ರು ಮಾಡಿಕೊಡ್ತಿದ್ದಾರೆ. ಅದರಿಂದ ನಮಗೆ ಇನ್ನೂ ಸಂತೋಷವಾಗಿ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕಂತ ಅನಿಸ್ತಿದೆ.
ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ ಇದರ ಏನು ಪರಿಚಯ ನೀವು ಈಗಾಗಲೇ ಮಾಡ್ಕೊಂಡಿದ್ದಾರೆ ಸರ್. ನೀವು thanks ಹೇಳ್ಬೇಕಾದ್ರೆ ಯಾರಿಗೆಲ್ಲ thanks ಹೇಳ್ತೀರಿ ಸರ್?
ಸರ್, ಇಡೀ ಹೇಳ್ತಾ ಹೋದ್ರೆ ಅರ್ಧ ಗಂಟೆ ಆದರೂ ಸಾಕಾಗಲ್ಲ, ಅಷ್ಟು ಮೆಂಬರ್ಸ್ ಇದ್ದಾರೆ.
ಖಂಡಿತ. ಹಾಂ
ಅದರಲ್ಲಿ ನಾವೊಂದು ಟ್ರಸ್ಟ್ ಮಾಡ್ಕೊಂಡಿದ್ದೀರಿ. ನೀವು ಈಗ ಏನು ಹೇಳಿದ್ರು ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ, ಈ ಟೀಮ್ ಮೆಂಬರ್ಸಲ್ಲಿ ಒಂದು 9 ಜನಗಳನ್ನು ಆಯ್ಕೆ ಮಾಡಿಕೊಂಡು, ಯಾಕಂದರೆ ಹೊಸಕೋಟೆ ತಾಲೂಕು ಸುತ್ತ ಹಳ್ಳಿಯನ್ನು ಒಬ್ಬೊಬ್ಬರನ್ನ ಯಾರು ಇಲ್ಲಿ ಕಾರ್ಯನಿರತವಾಗಿ ಪ್ರತಿಯೊಂದು ಸ್ವಯಂ ಪ್ರೇರಿತ ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾರೋ ಅವರು ಒಬ್ಬೊಬ್ಬರನ್ನ ಆಯ್ಕೆ ಮಾಡಿಕೊಂಡು ಅದು ಮಾಡ್ಕೊಂಡಿದ್ರು.
ಹಾಂ
ಅದರಲ್ಲಿ ಮೊದಲಿಗೆ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥರು, ಹಾಗೆ ಆನಂದ್ ಅಂತ ಎರಡನೇವರು, ಸೋಮಶೇಖರು, ನಟರಾಜು, ರಾಜಣ್ಣ, ಈರಣ್ಣ, ಮಧುಸೂದನ್ ಅಂತ, ಮನು, ಮತ್ತು ಮನೋಹರ್ ಅಂತ. ಇಷ್ಟು ಜನ 9 ಜನ ಸೇರಿ ಒಂದು ಟೀಮ್ ಟ್ರಸ್ಟ್ ಮಾಡ್ಕೊಂಡಿದ್ವಿ. ಅದು ರಿಜಿಸ್ಟ್ರು ಸಹ ಮಾಡಿಕೊಂಡು ಆ ಟ್ರಸ್ಟ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಟ್ರಸ್ಟ್ ಮುಖಾಂತರ ಬೇರೆ ಏನೆಲ್ಲ ಸೇವೆ ಕೊಡ್ತಿದ್ರಿ ಸರ್?
ಸರ್, ತುಂಬ ಮಾಡ್ತಾ ಇದ್ವಿ. ಈಗ ಹೇಳ್ದ ಹಾಗೆ ಮೊದಲಿಗೆ ಸ್ಟಾರ್ಟಿಂಗ್ ಬಂದು ಇಲ್ಲಿ ಬರೀ ಅನ್ನ ಸಂತರ್ಪಣೆ ಮಾಡಿ ಹೋದಾದ ನಂತರ ಸುಮ್ಮನೆ ಆಗೋಗ್ತಾ ಇದ್ವಿ. ಮತ್ತೆ ಪ್ರತಿ ಮುಂದಿನ ವರ್ಷ ಬರೋ ತನಕ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಮತ್ತೆ ಒಂದು ವರ್ಷ ಕಾಯ್ಬೇಕಲ್ಲ ಅಂತ ಮಾಡಬೇಕಾದ್ರೆ ಈಗ ಒಂದು 6-7 ವರ್ಷದಿಂದ ಬರೀ ಇಷ್ಟಕ್ಕೆ ಸೀಮಿತ ಆಗೋದು ಬೇಡ, ಈ ಟ್ರಸ್ಟ್ ಎಲ್ಲ ಮಾಡಿದಾದ್ಮೇಲೆ ಊರಲ್ಲಿ ಈ ಸರ್ಕಾರಿ ಶಾಲೆಗಳಿರ್ತಾವಲ್ಲ, ಸರ್ಕಾರಿ ಶಾಲೆಗಳಿಗೆ ನಾವೇ ವಾಲಂಟಿಯರಲ್ಲಿ ಹೋಗಿ ಅದಕ್ಕೆ ಬುಕ್ಸು ಸುಮಾರು ಒಂದು 2000 ಬುಕ್ಸ್ಗಳನ್ನು ಕೊಡ್ತೇವೆ. ಮತ್ತು ಒಂದು 200ರಿಂದ 300 ಬ್ಯಾಗ್ಸ್ಗಳನ್ನು ಸಹ ವಿತರಣೆ ಮಾಡ್ತೇವೆ. ಅದರಲ್ಲಿ ಯಾರನ್ನು ಕಷ್ಟಕರ ಅಂದರೆ ಓದಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದಂಥವರಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ ಏನಾಗುತ್ತೋ ಅಷ್ಟು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್.
ಓಕೆ, ಈಗ ರಾಗಿ ಮುದ್ದೆ ನಿಮ್ಮಲ್ಲಿ ಮೈನ್ ಪ್ರಿಫರೆನ್ಸ್ ಮಾಡ್ತಿದ್ರಿ.
ಹೌದೌದು
ಖಂಡಿತವಾಗ್ಲೂ ಸ್ಟಾಲ್ ನಂಬರ್ 3ಕ್ಕೆ ವಿಸಿಟ್ ಕೊಡಿ.
ಹೌದು.
ಮತ್ತು ಇವತ್ತು ಏನು ಕೊನೆಯ ಲಕ್ಷ ದೀಪೋತ್ಸವದ ಒಂದು ಕಾರ್ಯಕ್ರಮ ಇದೆ. ಈ ವೀಕ್ಷಕರಿಗೊಂದು ನಾವು ಮನವಿ ಮಾಡ್ತಿದ್ದೇವೆ ಏನಂತ ಹೇಳಿದರೆ, ಏನು ಮುದ್ದೆ ಬೇಕೋ ಆ ಸವಿಯಾದ ಮುದ್ದೆ ನೀವು ಅವರು ಭಾರಿ ಪ್ರೀತಿಯಿಂದ ಉಣಬಡಿಸ್ತಿದ್ದಾರೆ. ಹಾಗಾಗಿ ಒಂದು ಸಲ ಈ ಸ್ಟಾಲ್ಗೆ ವಿಸಿಟ್ ಕೊಡಿ ಅಂತ ಅವರ ಪರವಾಗಿ ನಾವು ಕೇಳ್ಕೊತಿದ್ದೇವೆ. Thank you sir.
ಸುಮಾರು ಒಂದು 20,000ರಿಂದ 25,000 ಮುದ್ದೆಗಳನ್ನು ತೋರಿಸ್ತೇವೆ. ಹಾಗೆ ಕಾಳು ಸಾರು ಸಹ ನೋಡಿದ್ದೀರ ಆಲ್ರೆಡಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮ ಮುದ್ದೆನ ತಿನ್ನಿ, ಎಲ್ಲ ಸವಿಯರು ತಿಂದು ರುಚಿಯನ್ನು ಸವಿರಿ ಅಂತ ಈ ಮೂಲಕ ತಮ್ಮೆಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಜೈ ಮಂಜುನಾಥೇಶ್ವರ, ಓಂ ನಮಃ ಶಿವಾಯ.